ಮಾನಸ ಗಂಡನ ಮನೆಗೆ ಹೋದ ಮೊದಲ ದಿನ ಅದು. ಎಲ್ಲೆಡೆಯೂ ಗಜಿಬಿಜಿಯ ವಾತಾವರಣ ಇತ್ತು. ಮಾನಸಾಳ ಓರಗಿತ್ತಿ, ನಾದಿನಿ, ಅತ್ತಿಗೆಯವರೆಲ್ಲರ ನಗುವಿನ ಅಲೆಯ ನಡುವೆ ಅವಳ ಗಂಡ ಶೇಖರ್ ರೂಮಿಗೆ ಬಂದಾಗ ಸುಧಾ ಆಂಟಿ ಅವನ ಕಿವಿ ಹಿಂಡುತ್ತಾ, ಏನೋ ನಿನಗೆ ಸ್ವಲ್ಪ ತಾಳ್ಮೇನೂ ಇಲ್ವೇ? ಇಡೀ ಜೀವನ ಜೊತೆ ಜೊತೆಗೆ ಇರ್ತೀರ, ಈಗ ಸ್ವಲ್ಪ ಕಾಯೋಕೆ ಆಗೋದಿಲ್ವೇನೋ ಎಂದು ರೇಗಿಸಿದರು. ಎಲ್ಲರೂ ನಗುವಿನ ಅಲೆಯಲ್ಲಿ ತೇಲುತ್ತಿದ್ದರು. ಆದರೆ ಶೇಖರ್ನ ಅಮ್ಮ ಅಂದರೆ ಮಾನಸಾಳ ಅತ್ತೆ ಮಾಧುರಿಯ ಮುಖದಲ್ಲಿ ಮಾತ್ರ ಅದೇನೋ ನಿರ್ಲಿಪ್ತ ಭಾವ ಗೋಚರಿಸುತ್ತಿತ್ತು. ಭಾರೀ ಬೆಲೆ ಬಾಳುವ ಪೋಷಾಕು ಹಾಗೂ ಆಭರಣಗಳನ್ನು ಧರಿಸಿರುವ ಹೊರತಾಗಿ ಅವರ ಮುಖದಲ್ಲಿ ನಗು ಇಲ್ಲದೆ ಏನೋ ಕಳೆದುಕೊಂಡವರ ಹಾಗೆ ಕಾಣುತ್ತಿದ್ದರು. ಮಾನಸ ಹಾಗೂ ಶೇಖರ್ನ ಮದುವೆಯ ರಿಸೆಪ್ಷನ್ ಬಹಳ ಜೋರಾಗಿತ್ತು. ಹೊಂಬಣ್ಣದ ಸೀರೆ ಹಾಗೂ ಅದಕ್ಕೆ ಹೊಂದುವಂತಹ ರವಿಕೆ ಧರಿಸಿದ ಮಾನಸ ಬಹಳ ಸುಂದರವಾಗಿ ಕಾಣುತ್ತಿದ್ದಳು. ಶೇಖರ್ ಕೂಡ ಅಷ್ಟೇ ಚೆನ್ನಾಗಿ ಕಾಣುತ್ತಿದ್ದ. ನೋಡಿದವರು ಸುಂದರ ಜೋಡಿ ಎಂದು ಹೇಳುತ್ತಿದ್ದರು. ಮರುದಿನ ಮಧ್ಯಾಹ್ನದ ಹೊತ್ತಿಗೆ ಇಡೀ ಮನೆ ಖಾಲಿಯಾಯಿತು. ಈಗ ಮನೆಯಲ್ಲಿ ಉಳಿದವರೆಂದರೆ ಮಾನಸ, ಶೇಖರ್, ಅವನ ಅಕ್ಕ ಸುಚಿತ್ರ, ತಂದೆ ವಿನೋದ್, ತಾಯಿ ಮಾಧುರಿ. ಮರುದಿನ ಮಾನಸ ನೆಂಟರ ಮನೆಯ ಭೇಟಿಗೆ ಹೋಗಬೇಕಿತ್ತು. ಅವಳು ಯಾವ ಸೀರೆ ಉಡಬೇಕೆಂಬ ಗೊಂದಲದಲ್ಲಿ ಇದ್ದಳು. ನಾನು ಈ ಬಗ್ಗೆ ಅತ್ತೆಯನ್ನು ಯಾಕೆ ಕೇಳಬಾರ್ದೆಂದು ಮಾನಸ ಯೋಚಿಸಿ ಕೈಯಲ್ಲಿ ಸೀರೆಗಳನ್ನು ಹಿಡಿದುಕೊಂಡು ಅತ್ತೆಯ ಬಳಿ ಹೋಗಿ, ಅತ್ತೆ, ನಾನು ಈ ಎರಡು ಸೀರೆಗಳಲ್ಲಿ ಯಾವುದನ್ನು ಉಟ್ಟರೆ ಚೆನ್ನಾಗಿ ಕಾಣಿಸ್ತೀನಿ ಹೇಳ್ತೀರಾ ಎಂದು ಕೇಳಿದಳು. ಅತ್ತೆ ಮಾಧುರಿ, ನಿನಗೆ ಯಾವುದು ಇಷ್ಟವೋ ಅದನ್ನೇ ಉಡು. ಅಂದಹಾಗೆ ಆ ಕಿತ್ತಳೆ ವರ್ಣದ ಸೀರೆ ನಿನಗೆ ಬಹಳ ಚೆನ್ನಾಗಿ ಒಪ್ಪುತ್ತದೆ. ಆಗ ಮಾವ ವಿನೋದ್ ಗಹಗಹಿಸಿ ನಗುತ್ತಾ, ಆ ಪೆದ್ದಿಯ ಮಾತು ಏನ್ ಕೇಳ್ತೀಯ? ಕಣ್ಣಿಗೆ ರಾಚುವ ಈ ಬಣ್ಣ ಚಳಿಗಾಲದಲ್ಲಿ ಸರಿ ಅನ್ಸುತ್ತೆ ಹೊರತು ಏಪ್ರಿಲ್ ತಿಂಗಳಲ್ಲಿ ಅಲ್ಲ ಎಂದರು. ಅತ್ತೆ ಮಾಧುರಿ ಒಮ್ಮೆಲೆ ಮೌನವಾಗಿ ಬಿಟ್ಟರು. ಆಗ ಮಾವ ಪುನಃ ಮಾತು ಆರಂಭಿಸಿ, ಮಾನಸ, ನೀನು ಸುಚಿತ್ರಾಳನ್ನು ಕೇಳು, ಅವಳೇ ನಿನಗೆ ಯಾವುದು ಸರಿ ಅಂತ ಹೇಳ್ತಾರೆ ಎಂದರು. ಮಾನಸಾಳಿಗೆ ತನ್ನ ಅತ್ತೆಯ ಬಗ್ಗೆ ಮಾವನ ಈ ರೀತಿಯ ವರ್ತನೆ ಬಹಳ ವಿಚಿತ್ರ ಎನ್ನಿಸಿತು. ತನ್ನ ಗಂಡನ ವರ್ತನೆ ಕೂಡ ಹೀಗೆ ಇದ್ರೆ ಏನ್ ಮಾಡೋದು ಎಂದು ಅವಳಿಗೆ ಭಯ ಕೂಡ ಆಯಿತು. ಮಗ ಕಲಿಯುವುದು ತಂದೆಯಿಂದಲೇ ಅಲ್ವೇ? ಮರುದಿನದ ಕಾರ್ಯಕ್ರಮಕ್ಕೆ ಹಳದಿ ವರ್ಣದ ಶಿಫಾನ್ ಸೀರೆ ಉಟ್ಟಳು. ಅತ್ತೆ ಮಾಧುರಿ ಬೆಳಗಿನ ತಿಂಡಿಗಾಗಿ ಪೂರಿ ಪಲ್ಯ ಕೇಸರಿ ಬಾತ್ ಮಾಡಿದ್ದರು. ಆಗ ಸುಚಿತ್ರ, ಅಮ್ಮ, ನೀವು ನಮ್ಮನ್ನೆಲ್ಲ ದಪ್ಪ ಮಾಡೋಕೆ ನಿರ್ಧಾರ ಮಾಡಿದಂತೆ ಕಾಣುತ್ತೆ ಎಂದಳು. ಆಗ ಶೇಖರ್, ಅಮ್ಮ, ನಾನು ನಿಮಗೆ ಅದೆಷ್ಟು ಸಲ ಹೇಳಿದ್ದೇನೆ ಡಯಟ್ ಫುಡ್ ಕೂಡ ಮಾಡಲು ಕಲಿತುಕೊಳ್ಳಿ ಎಂದು ಸಿಟ್ಟಿನಿಂದ ಹೇಳಿದ. ಆ ಮಾತಿಗೆ ಮಾವ, ಅದೆಲ್ಲ ಎಲ್ಲಿ ಕಲಿತಾಳು ನಿನ್ನಮ್ಮ, ಅವಳಿಗೆ ಅಷ್ಟು ಪುರ್ಸತ್ತಾದರೂ ಎಲ್ಲಿದೆ ಹೇಳು ಎಂದರು. ಆಗ ಮಾನಸ, ಇಷ್ಟು ರುಚಿಕರವಾದ ತಿಂಡಿ ನನಗೆ ಸಿಕ್ಕಿರೋದು ಮೊದಲ ಸಲ ಎಂದಳು. ಮಾನಸಾಳ ಮಾತು ಕೇಳಿ ಮಾಧುರಿಯ ಮುಖ ಅರಳಿತು. ಆ ದಿನದ ಕಾರ್ಯಕ್ರಮದ ಬಳಿಕ ಶೇಖರ್ ಹಾಗೂ ಮಾನಸ 15 ದಿನಗಳ ಮಟ್ಟಿಗೆ ಹನಿಮೂನ್ ಪ್ರವಾಸಕ್ಕೆ ಹೊರಟರು. ಅಲ್ಲೂ ಕೂಡ ಮಾನಸಾಳಿಗೆ ಆದ ಅನುಭವವೆಂದರೆ ಶೇಖರ್ನ ಮನೆಯಿಂದ ಅಕ್ಕ ಅಥವಾ ಅಪ್ಪ ಮಾತ್ರ ಫೋನ್ ಮಾಡ್ತಾ ಇದ್ರು, ಅಮ್ಮ ಮಾತ್ರ ಫೋನ್ ಮಾಡುತ್ತಲೇ ಇರಲಿಲ್ಲ. ಶೇಖರ್ ಹಾಗೂ ಮಾನಸ ಗೋವಾದಿಂದ ವಾಪಸ್ಸಾಗುವ ಹೊತ್ತಿಗೆ ಸುಚಿತ್ರ ತನ್ನ ಗಂಡನ ಮನೆಗೆ ಹೋಗಿದ್ದಳು. ಮಾನಸ ತಾನು ತಂದಿದ್ದ ಉಡುಗೊರೆಗಳನ್ನು ಅತ್ತೆ ಮಾಧುರಿ ಹಾಗೂ ಮಾವ ವಿನೋದ್ಗೆ ತೋರಿಸತೊಡಗಿದಳು. ಮಾನಸ ಮಾವನಿಗಾಗಿ ಟೀ ಶರ್ಟ್ ಹಾಗೂ ಅತ್ತೆಗಾಗಿ ಕೂಲಿಂಗ್ ಗ್ಲಾಸ್ ತಂದಿದ್ದಳು. ಮಾಧುರಿಗೆ ತಂದಿದ್ದ ಉಡುಗೊರೆ ನೋಡಿ ಮಾವ, ಮಾನಸ, ನೀನು ನಿನ್ನ ಅತ್ತೆಗೆ ಇದನ್ನೇನು ತಂದಿರುವೆ? ಮಾಧುರಿ ಇದನ್ನೆಂದೂ ಧರಿಸಿಯೇ ಇಲ್ಲ. ಇವಳು ಇಷ್ಟು ವರ್ಷ ನಗರದಲ್ಲಿದ್ದುಕೊಂಡು ಇದುವರೆಗೂ ಬದಲಾಗಿಲ್ಲ. ಈಗ ಇದನ್ನು ಹೇಗೆ ಹಾಕಿಕೊಳ್ತಾಳೆ ಎಂದರು. ಆಗ ಧರಿಸದಿದ್ದರೆ ಏನಾಯಿತು, ಇನ್ಮುಂದೆ ಧರಿಸ್ತಾರೆ. ನಾನು ಅವರಿಗಾಗಿ ಬಹಳ ಇಷ್ಟಪಟ್ಟು ತಂದಿರುವೆ ಎಂದಳು ಮಾನಸ. ಮರುದಿನ ವಿನೋದ್ ಹಾಗೂ ಶೇಖರ್ ಇಬ್ಬರು ಆಫೀಸ್ಗೆ ಹೊರಟು ಹೋದರು. ಮಾನಸಾಳಿಗೆ ಇನ್ನೂ 7 ದಿನದ ರಜೆ ಬಾಕಿ ಉಳಿದಿತ್ತು. ಅವಳು ಹಿಂಜರಿಕೆಯಿಂದಲೇ ಅಡುಗೆ ಮನೆಗೆ ಕಾಲಿಟ್ಟಾಗ ಅಲ್ಲಿ ಅತ್ತೆ ಮಾಧುರಿ ಅಕ್ಕಿ ಉಂಡೆ ಕಟ್ಟುವಲ್ಲಿ ನಿರತರಾಗಿದ್ದರು. ಮಾನಸಾಳನ್ನು ನೋಡುತ್ತಾ ಅತ್ತೆ ಮುಗುಳ್ನಗುತ್ತಾ, ಮಾನಸ, ನಿನಗೆ ಅಕ್ಕಿ ಉಂಡೆ ಬಹಳ ಇಷ್ಟ ಅಲ್ವೇ, ಅದಕ್ಕೆ ಇವನ್ನು ಮಾಡ್ತಾ ಇರುವೆ ಎಂದರು. ಮಾನಸ ಒಂದು ಲಡ್ಡು ಕೈಗೆತ್ತಿಕೊಂಡು ತಿನ್ನುತ್ತಾ, ಅತ್ತೆ ಬಹಳ ರುಚಿ ರುಚಿಯಾದ ಲಡ್ಡು, ನಾನು ಸುಳ್ಳು ಹೇಳ್ತಾ ಇಲ್ಲ ಎಂದಳು ಖುಷಿಯಾಗಿ. ನಾನು 30 ವರ್ಷಗಳಿಂದ ಅಡುಗೆ ಮಾಡ್ತಾ ಇರುವೆ, ಇದನ್ನು ಸರಿಯಾಗಿ ಮಾಡೋಕೆ ಬಂದಿಲ್ಲ ಅಂದರೆ ಏನು ಲಾಭ? ಮಾಧುರಿ ಸ್ವಲ್ಪ ಉದಾಸ ಸ್ವರದಲ್ಲಿ ಹೇಳಿದರು. ಇಲ್ಲ ಅತ್ತೆ, ನಾನು ನಿಜವನ್ನೇ ಹೇಳ್ತಾ ಇರುವೆ. ನೀವು ಬಹಳ ರುಚಿ ರುಚಿಯಾಗಿ ಅಡುಗೆ ಮಾಡ್ತೀರಿ, ಎಲ್ಲರಿಗೂ ಹೀಗೆ ಅಡುಗೆ ಮಾಡಲು ಬರುವುದಿಲ್ಲ ಎಂದಳು ಮಾನಸ. ಮನೆಯ ಪ್ರತಿಯೊಂದು ಕೆಲಸದಲ್ಲೂ ಅತ್ತೆಯ ಶಿಸ್ತು ಎದ್ದು ಕಾಣ್ತಾ ಇತ್ತು. ಆದರೆ ತಮ್ಮದೇ ಆದ ಅಲಂಕಾರ ಪೋಷಾಕಿನ ಬಗ್ಗೆ ಉದಾಸೀನತೆ ತೋರಿಸ್ತಾ ಇದ್ರು. ಸಂಜೆಯಾಗುತ್ತಿದ್ದಂತೆ ಮಾವ ಮತ್ತು ಮಗನಿಗಾಗಿ ಅತ್ತೆ ಅವಲಕ್ಕಿ ಬಾತ್ ತಯಾರಿಸ್ತಾ ಇದ್ರು. ಅಷ್ಟರಲ್ಲಿ ಮಾನಸ ಲಘುವಾಗಿ ಮೇಕಪ್ ಮಾಡಿಕೊಂಡು ತಯಾರಾಗಿ ಬಂದ್ಲು. ಅತ್ತೆಯನ್ನು ನೋಡುತ್ತಾ, ಅತ್ತೆ ನಾನು ಚಹಾ ಮಾಡ್ತೀನಿ, ಅಲ್ಲಿಯವರೆಗೆ ನೀವು ತಯಾರಾಗಿ ಬನ್ನಿ ಎಂದಳು. ಅದ್ಯಾಕೆ ಎಂದರು ಅತ್ತೆ. ಮಾನಸ ಅವರಿಗೆ ಒಂದು ಸೂಟ್ ಕೊಡುತ್ತಾ, ನೀವು ಫ್ರೆಶ್ ಆಗಿರುವುದನ್ನು ನೋಡಿ ಮಾವ ಖುಷಿಯಾಗಬಹುದು ಎಂದಳು. ಮಾವ ಹಾಗೂ ಶೇಖರ್ ಮನೆಗೆ ಬಂದು ಚಹಾ ಕುಡಿತಾ ಇದ್ದಾಗ ಶೇಖರ್ ತನ್ನ ಹೊಸ ಪ್ರಾಜೆಕ್ಟ್ ಬಗ್ಗೆ ಮಾನಸಾಳಿಗೆ ಹೇಳ್ತಾ ಇದ್ದ.
ಮಾವ ಅತ್ತೆಯ ಕಡೆ ದೃಷ್ಟಿ ಹರಿಸಿ, ಮಾಧುರಿ, ನಾನು ನಿನ್ನ ಜೊತೆಗೆ ಆಫೀಸಿನ ಒತ್ತಡದ ಬಗ್ಗೆ ಮಾತನಾಡಿದ್ದರೆ ಎಷ್ಟು ಚೆನ್ನಾಗಿ ಇರ್ತಾ ಇತ್ತು ಅಲ್ವಾ ಎಂದರು ವ್ಯಂಗ್ಯವಾಗಿ. ಕೇವಲ ಅವಲಕ್ಕಿ ಬಾತ್ ಮಾತ್ರ ನಿಮ್ಮ ಒತ್ತಡ ಕಡಿಮೆ ಮಾಡಬಹುದು ಎನ್ನುತ್ತಾ ಅತ್ತೆ ಸೆರಗಿನಲ್ಲಿ ಕಣ್ಣೀರು ಒರೆಸಿಕೊಳ್ಳುತ್ತಾ ತಮ್ಮ ಕೋಣೆಗೆ ಹೊರಟು ಹೋದರು. ವಿನೋದ್ ಹೆಂಡತಿಗೆ ಗೌರವವನ್ನು ಕೊಟ್ಟಿದ್ದಾದರೂ ಯಾವಾಗ? ಮಾಧುರಿಯನ್ನು ಸದಾ ಹಳ್ಳಿಗುಗ್ಗು, ಪೆದ್ದಿ ಎಂದೆಲ್ಲ ಕರೆಯುತ್ತಾ ಆಕೆಯನ್ನು ಹೇಗೆ ಮಾಡಿಬಿಟ್ಟಿದ್ದರೆಂದರೆ ಅವರಿಗೆ ತಮ್ಮ ಪೋಸ್ಟ್ ಗ್ರಾಜ್ಯುಯೇಷನ್ನೇ ಸಂದೇಹ ಬರುವಂತೆ ಆಗಿ ಹೋಗಿತ್ತು. ರಾತ್ರಿ ಮಲಗುವ ಸಮಯದಲ್ಲಿ ಮಾನಸ ಶೇಖರ್ನನ್ನು ಕೇಳಿಯೇ ಬಿಟ್ಲು, ಅತ್ತೆಯ ಬಗ್ಗೆಯೇ ಮಾವ ಯಾಕೆ ಸದಾ ಟೀಕೆ ಮಾಡ್ತಾ ಇರ್ತಾರೆ? ಅಪ್ಪ ಬಹಳ ಸ್ಮಾರ್ಟ್, ಅಮ್ಮ ನೋಡು ಹಳ್ಳಿಯವರ ಥರ ಇದ್ದಾರೆ, ಹಾಗಾಗಿ ಅವರು ಹೀಗೆ ಹೇಳ್ತಾ ಇರ್ತಾರೆ ಎಂದ ಶೇಖರ್. ಆ ಬಳಿಕ ಮಾನಸಾಳನ್ನು ತನ್ನ ಬಾಹುಗಳಲ್ಲಿ ಬಳಸುತ್ತಾ, ಎಲ್ಲರೂ ನನ್ನ ಹಾಗೆ ಲಕ್ಕಿಯಾಗಿರೋದಿಲ್ಲ, ನಿನ್ನಂತಹ ಸುಂದರ ಹಾಗೂ ಸ್ಮಾರ್ಟ್ ಪತ್ನಿ ಎಲ್ಲರಿಗೂ ಸಿಗೋದಿಲ್ಲ ಎಂದ. ಮರುದಿನ ಮಾಧುರಿ ಹಾಗೂ ಮಾನಸ ಇಬ್ಬರೇ ಕುಳಿತಿದ್ದರು. ಆಗ ಮಾನಸ, ಅತ್ತೆ, ನೀವು ತಪ್ಪು ತಿಳಿದುಕೊಳ್ಳುವುದಿಲ್ಲ ಎಂದರೆ ಒಂದು ಮಾತು ಹೇಳ, ನೀವು ಮಾವನ ಪ್ರತಿಯೊಂದು ಮಾತುಗಳಿಗೂ ಯಾಕೆ ತಲೆ ಅಲ್ಲಾಡಿಸುತ್ತೀರಿ ಎಂದು ಕೇಳಿದಳು. ನಾನು ನಿನ್ನ ಹಾಗೆ ಸ್ಮಾರ್ಟ್ ಅಲ್ಲ, ಸುಂದರಿಯೂ ಅಲ್ಲ, ನಾನು ನನ್ನ ಕಾಲ ಮೇಲೂ ನಿಂತಿಲ್ಲ ಎಂದರು ಅತ್ತೆ ನೋವಿನಿಂದ. ಅತ್ತೆ, ನೀವು ಕೂಡ ಸ್ಮಾರ್ಟ್, ನಿಮ್ಮ ಬಾಡಿಯಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡಿದ್ದೀರಿ, ಆದರೆ ಅದರಲ್ಲಿ ಒಂದು ಪ್ರೀತಿಯ ಮುಗುಳ್ನಗೆಯ ಕೊರತೆಯಾಗಿದೆ ಅಷ್ಟೇ ಎಂದಳು. ನೀನು ತಮಾಷೆ ಮಾಡಬೇಡ, ನನ್ನ ಅತ್ತೆ, ನಾದಿನಿ, ಓರಗಿತ್ತಿ ಅಷ್ಟೇ ಯಾಕೆ, ನನ್ನ ಮಕ್ಕಳು ಕೂಡ ನನ್ನನ್ನು ಪೆದ್ದಿ ಹಳ್ಳಿಗುಗ್ಗು ಎಂದು ಕರೀತಾರೆ. ನಿನ್ನ ಮಾವನಿಗೆ ನಾನು ಸರಿಯಾದ ಜೋಡಿಯಲ್ಲ ಎಂದರು ಅತ್ತೆ. ನೀವು ನಿಮ್ಮ ಬಗ್ಗೆ ಹೀಗೆ ಯೋಚಿಸಿದರೆ ಇತರರು ಕೂಡ ಹಾಗೇ ಯೋಚಿಸ್ತಾರೆ ಮಾನಸ ಹೇಳಿದಳು. ರಾತ್ರಿ ಡೈನಿಂಗ್ ಟೇಬಲ್ ಮೇಲೆ ಅಡುಗೆಯ ಪಾತ್ರೆಗಳನ್ನಿಡುತ್ತಾ ಮಾನಸ, ಮಾವ, ಅತ್ತೆ ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ, ಅದರಿಂದ ಒಂದು ಸಣ್ಣ ಉದ್ಯಮ ಯಾಕೆ ಸೆಟಪ್ ಮಾಡಬಾರ್ದು ಎಂದು ಕೇಳಿದಳು. ಮಾವ ಸ್ವಲ್ಪ ಉದಾಸೀನ ಭಾವದಿಂದ, ಮಾನಸ, ಇದು ಪ್ರೆಸೆಂಟೇಷನ್ ಕಾಲ, ಮಾಧುರಿಯ ಹಾಗೆ ಪ್ರತಿಯೊಬ್ಬರೂ ಅಡುಗೆ ಮಾಡ್ತಾರೆ, ಇದರ ಮಾರ್ಕೆಟಿಂಗ್ ಹಾಗೂ ಇತರ ಕೆಲಸ ಯಾರು ತಾನೇ ಮಾಡ್ತಾರೆ? ಅಂದ ಹಾಗೆ ನಿನ್ನತ್ತೆ ಇಡೀ ಜೀವನ ಏನೂ ಮಾಡಲಿಲ್ಲ, ಈ 51ನೇ ವಯಸ್ಸಿನಲ್ಲಿ ಏನ್ ತಾನೇ ಮಾಡ್ತಾಳೆ ಎಂದರು. ಮರುದಿನ ಮಾಧುರಿ ಅಡುಗೆ ಮನೆಯಲ್ಲಿ ವ್ಯಸ್ತರಾಗಿದ್ದರು. ಮಾನಸ ಸಂಪೂರ್ಣ ರೂಪುರೇಷೆ ಸಿದ್ಧಪಡಿಸಿದಳು. ಅವಳು ಮಾಧುರಿ ಅಡುಗೆ ಮನೆ ಎಂಬ ಯೂಟ್ಯೂಬ್ ಚಾನೆಲ್ ಆರಂಭಿಸಿದಳು. ಅವಳು ಅತ್ತೆಯನ್ನು ಉದ್ದೇಶಿಸಿ, ಅತ್ತೆ, ನೀವು ಏನೇ ತಯಾರಿಸಿದರೂ ನಾನು ಅದರ ವಿಡಿಯೋ ಮಾಡಿ ಹಾಕ್ತೀನಿ. ಕ್ರಮೇಣ ನಿಮ್ಮ ಸಬ್ಸ್ಕ್ರೈಬರ್ ಹೆಚ್ಚುತ್ತಾ ಹೋದಂತೆ ಜನರಿಗೆ ನಿಮ್ಮ ಬಗ್ಗೆ ಗೊತ್ತಾಗುತ್ತೆ ಹಾಗೂ ನಿಮಗೆ ಆದಾಯ ಬರತೊಡಗುತ್ತದೆ ಎಂದಳು. ಮಾನಸ, ನನಗೆ ಇದೆಲ್ಲ ಆಗೋದಿಲ್ಲ ಎಂದರು ಅತ್ತೆ ಗಾಬರಿಯಿಂದ.
ಮಾನಸಾಳ ಒತ್ತಾಯದ ಮೇರೆಗೆ ಮಾಧುರಿ ಲಘು ಮೇಕಪ್ನೊಂದಿಗೆ ಸಿದ್ಧರಾದರು. ಆದರೆ ಅವರು ಬಹಳ ಗಾಬರಿಗೊಂಡಿದ್ದರು. ಅದರಿಂದ ಅವರು ಮಾಡ್ತಾ ಇದ್ದ ಪಾವು ಬಾಜಿಯ ಪಲ್ಯವೆಲ್ಲ ಕರಕಲಾಯಿತು. ಅದನ್ನು ನೋಡಿ ಅತ್ತೆ, ಮಾನಸ, ನಾನಿನಗೆ ಮೊದಲೇ ಹೇಳಿದ್ನಲ್ಲ, ನನಗೇನೂ ಬರೋದಿಲ್ಲ, ನಾನು ದಡ್ಡಿ ಅಂತ ಹೇಳಿದರು. ಮಾನಸಾಳಿಗೆ ಅದೇನೋ ಆವೇಶ. ಅವಳು ಪುನಃ ಸಂಜೆ ಬಂದವಳೇ, ಅತ್ತೆ ನೀವು ಮೊದಲು ಸಿದ್ಧರಾಗಿ ಬನ್ನಿ, ಆ ಬಳಿಕ ಯಾವುದಾದ್ರೂ ಟಿಫನ್ ಮಾಡಿ, ನಾವು ಅದರಿಂದಲೇ ಆರಂಭ ಮಾಡೋಣ ಎಂದಳು. ಈ ಸಲ ಅದು ಚೆನ್ನಾಗಿ ತಯಾರಾಗಲಿಲ್ಲ. ಆದರೆ ಗೋಧಿ ಹಲ್ವಾ ಮಾಡುವ ವಿಡಿಯೋ ತಯಾರಿಸಿ ಅಪ್ಲೋಡ್ ಮಾಡಿದ್ಲು. ಮಾನಸ ಆ ವಿಡಿಯೋವನ್ನು ತನ್ನ ಆಫೀಸ್ ಹಾಗೂ ಸ್ನೇಹಿತರ ಗ್ರೂಪ್ನಲ್ಲಿ ಶೇರ್ ಮಾಡಿದ್ಲು. ಸಂಜೆ ಆಗ್ತಾ ಇದ್ದಂತೆ ಆ ವಿಡಿಯೋಗೆ 200 ಲೈಕ್ಸ್ ಹಾಗೂ 34 ಜನರಿಂದ ಕಮೆಂಟ್ ಕೂಡ ಸಿಕ್ಕಿತು. ಒಬ್ಬ ವ್ಯಕ್ತಿಯ ಕಮೆಂಟ್ ಹೀಗಿತ್ತು: ಹೆಂಡತಿ ಅಂದರೆ ಹೀಗಿರಬೇಕು, ಸುಂದರ, ಗುಣವಂತೆ ಹಾಗೂ ಪಾಕಕಲೆಯಲ್ಲಿ ನಿಪುಣೆ. ನೋಡಿಯತ್ತೆ, ನಿಮ್ಮ ಫ್ಯಾನ್ಸ್ ಫಾಲೋವಿಂಗ್ಸ್ ಆರಂಭವಾಯಿತು, ಖುಷಿಯಿಂದ ಹೇಳಿದಳು ಮಾನಸ. ಮರುದಿನ ಮಾಧುರಿ ಸ್ವತಃ ತಯಾರಾಗಿ ನಿಂತಿದ್ದರು. ಇಂದಿನ ವಿಡಿಯೋದಲ್ಲಿ ಅವರು ನಿನ್ನೆಗಿಂತ ಹೆಚ್ಚು ಕಾನ್ಫಿಡೆಂಟ್ ಆಗಿದ್ದರು. ಮಾಧುರಿಗೆ ತನ್ನ ಸೊಸೆಯ ಜೊತೆ 7 ದಿನಗಳು ನೋಡು ನೋಡುತ್ತಿದ್ದಂತೆ ಕಳೆದು ಹೋದವು. ಆ ದಿನಗಳಲ್ಲಿ ಮಾಧುರಿ ಪುನಃ ನಗಲು ಹಾಗೂ ತಮ್ಮ ಮೇಲೆ ತಾವೇ ವಿಶ್ವಾಸವಿಡುವುದನ್ನು ಕಲಿತರು. ಮರುದಿನ ಮಾನಸ ಆಫೀಸ್ಗೆ ಹೋಗಲು ತಯಾರಾಗ್ತಾ ಇದ್ಲು. ಮಾಧುರಿ ಅವಳ ಕೋಣೆಗೆ ಬಂದು, ಮಾನಸ, ಈಗ ಆ ಚಾನೆಲ್ ಗತಿ ಏನು ಎಂದು ಕೇಳಿದರು. ಅತ್ತೆ, ನಾವು ಪ್ರತಿದಿನ ಸಂಜೆ ತಪ್ಪದೆ ಒಂದು ವಿಡಿಯೋ ಮಾಡೋಣ. ನಾನು ನಿಮಗೆ ಯಾರ ನೆರವನ್ನು ಪಡೆಯದೆ ನೀವೇ ನಿಮ್ಮ ವಿಡಿಯೋ ಹೇಗೆ ತೆಗೆಯಬಹುದು ಎಂಬುದನ್ನು ಕಲಿಸಿಕೊಡ್ತೀನಿ ಎಂದು ಹೇಳಿದಳು. ಮಾನಸಾಳ ಪ್ರೀತಿ ಹಾಗೂ ಗೌರವದ ಕಾರಣದಿಂದ ಮಾಧುರಿ ಈಗ ಹೆಚ್ಚೆಚ್ಚು ನಿಕಟರಾಗುತ್ತಾ ಹೊರಟಿದ್ದರು. ಅವರ ಮುಖದಲ್ಲಿ ಸದಾ ಮುಗುಳ್ನಗೆ ಮಿನುಗುತ್ತಿತ್ತು. ಮಾನಸ ನೆರವಿನಿಂದ ಈಗ ಅವರು ಆನ್ಲೈನ್ ಆರ್ಡರ್ ಕೂಡ ಪಡೆಯತೊಡಗಿದರು. ಇವತ್ತು ಮಾಧುರಿಗೆ ಮೊದಲ ಚೆಕ್ ಕೈಗೆ ಸಿಕ್ಕಿತು. ಅದು 16,000 ರೂಪಾಯಿಗಳದ್ದು. ಆ ಮೊತ್ತ ದೊಡ್ಡದಾಗಿರದೇ ಇರಬಹುದು, ಆದರೆ ಅದರಿಂದ ದೊರೆಯುವ ಪ್ರೋತ್ಸಾಹದಿಂದ ಈವರೆಗೆ ಹಳ್ಳಿಗುಗ್ಗು, ಪೆದ್ದಿ ಎಂದೆಲ್ಲ ಕರೆಸಿಕೊಳ್ಳುತ್ತಿದ್ದ ಮಾಧುರಿಯಲ್ಲಾದ ಬದಲಾವಣೆಯಿಂದ ಆಕೆಯ ಪತಿ ವಿನೋದ್ ಚಕಿತರಾಗಿದ್ದರು. 4 ಜನ ತನ್ನ ಹೆಂಡತಿಯ ಬಗ್ಗೆ ಒಳ್ಳೆಯ ಮಾತುಗಳನ್ನು ಆಡುತ್ತಿದ್ದಾಗ ಅವರಿಗೆ ಹೆಮ್ಮೆ ಅನಿಸತೊಡಗಿತ್ತು. ಅಮ್ಮ, ನಿಮ್ಮ ಸೊಸೆ 7 ದಿನಗಳಲ್ಲಿ ನಿಮ್ಮ ವರ್ಚಸ್ಸನ್ನೇ ಬದಲಾಯಿಸ್ಬಿಟ್ಲು ಎಂದ ಶೇಖರ್ ಅಭಿಮಾನದಿಂದ. ಇಲ್ಲ, ಅವರಲ್ಲಿ ಆ ಪ್ರತಿಭೆ ಮೊದಲೇ ಇತ್ತು, ಆದರೆ ಆ ಪ್ರತಿಭೆಗೆ ಪ್ರೋತ್ಸಾಹದ ಕೊರತೆ ಇತ್ತು ಎಂದಳು ಮಾನಸ. ಮಾಧುರಿ ಎಲ್ಲರ ಮಾತುಗಳಿಂದ ದೂರ ಬಂದು ಹೊಸ ರೆಸಿಪಿಯ ಸಿದ್ಧತೆಯಲ್ಲಿ ಮಗ್ನರಾಗಿದ್ದರು. ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.